Hey guys, welcome or welcome back to my YouTube channel. ನೀವೇನಾದ್ರು ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ please do like, share, subscribe. And ಈ ವಿಡಿಯೋನಲ್ಲಿ ನಾನು ಚಾಕ್ಲೇಟ್ ಮಾಡ್ತಾಯಿದ್ದೀನಿ. ಸೊ ನಾನು ಇದಕ್ಕೆ ನೇಮು ಚಾಕ್ಲೇಟ್ ಅಂತ ಕೊಟ್ಟಿದ್ದೀನಿ. ನೀವೇನಾದ್ರು ಸ್ವೀಟ್ ಡೆಸರ್ಟ್ಗೆ ನಿಮ್ಮ ಇಷ್ಟ ಆದಂಥ ಡ್ರೈ ಫ್ರೂಟ್ಸ್ದು ಅಥವಾ ಏನೋ ಒಂದು ನೇಮ್ ಇಟ್ಕೊಳ್ಳಿ, ಬಟ್ ನಾನೇನೋ ಚಾಕ್ಲೇಟ್ ಅಂತ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಫಸ್ಟಿಗೆ ನಾನು ಇಲ್ಲಿ ವಾಲ್ನಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ವಾಲ್ನಟ್ಸು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನೆಲ್ಲ ಇಲ್ಲಿ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ನೀವು ನ್ಯಾಚುರಲಾಗಿ ತಿನ್ನಬೇಕು, ಹೆಲ್ದಿಯಾಗಿ ಏನಾದರೂ ಮಾಡಬೇಕು, ಹೋಮ್ ಮೇಡಾಗಿ ತಿನ್ನಬೇಕು, ಆರ್ಟಿಫಿಷಿಯಲ್ ಪ್ರೊಸೆಸ್ಡ್ ಫುಡ್ನ ಸ್ವಲ್ಪ ಅವಾಯ್ಡ್ ಮಾಡೋರಿದ್ರೆ ನಿಮಗೆ ಇದು ಬೆಸ್ಟ್ ಚಾಯ್ಸ್ ಅಂತ ಹೇಳ್ತೀನಿ. ಆ್ಯಂಡ್ ವಾಲ್ನಟ್ಸ್ನ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಅಂದರೆ ಸ್ವಲ್ಪ ಉಗುರು ಬೆಚ್ಚಗಾಗೋವರೆಗೂ ಹುರ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ವಾಲ್ನಟ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನ ರೋಸ್ಟ್ ಮಾಡಿಕೊಂಡು ಆ್ಯಂಡ್ ಅದಾದಮೇಲೆ ಒಂದು ಜಾರ್ಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಆ್ಯಂಡ್ ಅದಾದಮೇಲೆ ವಾಲ್ನಟ್ಸ್ ಜೊತೆಗೆ ನಾನಿಲ್ಲಿ ಬಾದಾಮಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬಾದಾಮಿ ಫ್ಲೇವರ್ ಮತ್ತು ಗುಡ್ ಫಾರ್ ಹೆಲ್ತ್. ದಿನಕ್ಕೆ 5 ಬಾದಾಮಿ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬಾದಾಮಿನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬಾದಾಮಿ ಕೂಡ ಅಷ್ಟೇ ಲೈಟಾಗಿ ಹುರ್ಕೊಬೇಕು, ಜಾಸ್ತಿ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಸೀಸ್ಕೋಬಾರ್ದು. ಸೀಸ್ಕೊಂಡ್ಬಿಟ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ನಾನು ಇಲ್ಲಿ ಗೋಲ್ಡನ್ ಬ್ರೌನ್ ಆಗೋ ತನಕ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಎಲ್ಲನೂ ಒಂದು ಜಾರ್ ಅಥವಾ ಬ್ಲೆಂಡರ್, ನಿಮ್ಗೆ ಯಾವುದು ಗ್ರೈಂಡ್ ಮಾಡೋಕ್ಕೆ ಕನ್ವೀನಿಯೆಂಟ್ ಆಗಿದೆ ಅದಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ತೊಗೊಂಡಿದ್ದೀನಿ. ಸೊ ಬಾದಾಮಿ ಹಾಕ್ಕೊಂಡು ಆ್ಯಂಡ್ ಇದೇ ಜಾರ್ಗೆ ನಾನು ಹಸಿ ಖರ್ಜೂರ ಹಾಕ್ಕೊತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗಲ್ಲಿ ನೀವು ನೋಡಿದರೆ ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕಿ ಅದನ್ನ ನೆನೆಸ್ಕೊಂಡಿದ್ದೆ. ಸೊ ಅದನ್ನು ಫುಲ್ ನೆಂದಿರುತ್ತೆ ಸ್ವಲ್ಪ, ಆವಾಗ ಸಾಫ್ಟಾಗಿ ಬ್ಲೆಂಡ್ ಆಗುತ್ತೆ ಅಂತ ಹೇಳಿ ಇದೆಲ್ಲ ಹಾಕ್ಕೊಂಡು ಒಂದು ಸತಿ ಬ್ಲೆಂಡ್ ಮಾಡಿಕೊಂಡು ಜಸ್ಟ್ ಒಂದು ರೌಂಡ್ ಹಾಕ್ಕೊಳ್ಳಿ. ಸೊ ಎಲ್ಲನೂ ಡ್ರೈ ಆಗಿರೋದ್ರ ರೋಸ್ಟ್ ಮಾಡಿರೋದ್ರಿಂದ ತರಿ ತರಿಯಾಗಿ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಚಾಕ್ಲೇಟ್ ಫ್ಲೇವರ್ಗೋಸ್ಕರ ನಾನಿಲ್ಲಿ ಕೋಕೋ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. 2 to 3 spoons cocoa powder. ನೀವು ಎಷ್ಟು ಕ್ವಾಂಟಿಟಿಗೆ ಯೂಸ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ನೀವು ಕೋಕೋ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 2 to 3 spoons of cocoa ಪೌಡರ್ನ ಯೂಸ್ ಮಾಡಿದ್ದೀನಿ.
ಆ್ಯಂಡ್ ಇದೆಲ್ಲ ನೀಟಾಗಿ ಬ್ಲೆಂಡ್ ಆದಮೇಲೆ ಲಾಸ್ಟಲ್ಲಿ ಒಣಗಿದ ದ್ರಾಕ್ಷಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದೇನು ಜಾಸ್ತಿ ಬ್ಲೆಂಡ್ ಆಗೋಷ್ಟೇನಿಲ್ಲ. ಸೊ ಜಸ್ಟ್ ಒಂದು ರೌಂಡ್ ಸುತ್ತ ಬ್ಲೆಂಡ್ ಮಾಡಿಕೊಂಡ್ರೆ ಸಾಕು, ಅದು ಆಲ್ಮೋಸ್ಟ್ ಮಿಕ್ಸ್ ಆಗಿಬಿಡುತ್ತೆ. ಆ್ಯಂಡ್ ನಿಮಗೆ ಇನ್ನೊಂದು ಸ್ವಲ್ಪ ಶುಗರ್ ಬೇಕು, ನಿಮಗೆ ಸಕ್ಕರೆ ತುಂಬ ಇಷ್ಟ ಅಥವಾ ಸ್ವೀಟ್ನೆಸ್ ಇರಬೇಕು ಅಂತಂದರೆ ನೀವು ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಅದು ಚೆನ್ನಾಗಿ ಬ್ಲೆಂಡ್ ಆದಮೇಲೆ ಆ್ಯಂಡ್ ಫೈನಲಿ ನಾನಿಲ್ಲಿ ಪೀನಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಆವಾಗ ಅದು ಕ್ರಿಸ್ಪಿನೆಸ್ ಬರುತ್ತೆ. ಸೊ ಅದನ್ನ ಸ್ವಲ್ಪ ಹುರ್ಕೊಂಡು ಲೈಟಾಗಿ ಆ್ಯಂಡ್ ಸೀಸ್ಕೊಂಬಿಡಿ. ಯಾವುದನ್ನೇ ಆಗಲಿ ಎಲ್ಲನೂ ಮೀಡಿಯಮ್ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಆವಾಗ ಚೆನ್ನಾಗಿ ಅದು ಫ್ರೈ ಆಗುತ್ತೆ ಆ್ಯಂಡ್ ಕ್ರಿಸ್ಪಿನೆಸ್ ಇರುತ್ತೆ. ಸೊ ಇದನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಇನ್ನೇನು ಲಾಸ್ಟ್ ಸ್ಟೇಜ್ಗೆ ಬಂದ್ವಿ ನಾವು. ಸೊ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಮೋಲ್ಡ್ ಇದ್ದರೆ ನೀವು ಆ ಮೋಲ್ಡ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಈ ಚಾಕ್ಲೇಟ್ ಮೌಲ್ಡ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಚಾಕ್ಲೇಟ್ನ ಚಿಕ್ಕ ಚಿಕ್ಕದಾಗಿ ಏನು ನಾವು ಗ್ರೈಂಡ್ ಮಾಡಿರೋವಂಥ ಮಿಶ್ರಣನ ನಿಮಗೆ ಯಾವ ಶೇಪಲ್ಲಿ ಬೇಕು, ನಿಮಗೆ ಶೇಪ್ ಮೇಕರ್ ಇದ್ದರೆ ನೀವು ಅದನ್ನ ಯೂಸ್ ಮಾಡ್ಬೋದು. ನನ್ನ ಹತ್ರ ಇದಿತ್ತು, ಸೊ ಈ ಮೌಲ್ಡ್ ಇತ್ತು. ಸೊ ಈ ಮೌಲ್ಡ್ನಲ್ಲಿ ನಾನು ಇದನ್ನ ಶೇಪಾಗಿ ಹಿಂಗೆ ಬೇಕು ನನಗೆ, ನಾನು ಅದನ್ನ ಈಕ್ವಲಾಗಿ ಎಲ್ಲ ಮೌಲ್ಡ್ಗೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಟಾಪಿಂಗ್ಸಾಗಿ ನಾನು ಇಲ್ಲಿ ಗ್ರೌಂಡ್ನಟ್ ಏನಿದೆ ಅದನ್ನ ಆವಾಗಲೇ ಫ್ರೈ ಮಾಡ್ಕೊಂಡಿದ್ದಲ್ಲ, ಅದನ್ನ ಸಿಪ್ಪೆ ತೆಗೆದ್ಬಿಟ್ಟು ಹಾಫ್ ಹಾಫ್ ಮಾಡಿದ್ರೆ ಅದು ಚೆನ್ನಾಗಿ ಕುತ್ಕೊಳ್ಳುತ್ತೆ ಮೇಲೆ. So here is the final look. So ನೋಡೋಕ್ಕೆ ಎಷ್ಟೊಂದು ಕಲರ್ಫುಲ್ಲಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. And taste was next level, ತುಂಬಾ ಚೆನ್ನಾಗಿತ್ತು. ಮಸ್ಟ್ ಟ್ರೈ. ಸಿಂಪಲಾಗಿ, ಈಸಿಯಾಗಿ, ಹೆಲ್ದಿಯಾಗಿ, ಕ್ವಿಕ್ಕಾಗಿ ಆಗುವಂಥದ್ದು, ನ್ಯಾಚುರಲಾಗಿ ಮಾಡ್ಬೋದು ಆ್ಯಂಡ್ ವೆರಿ ಮಿನಿಮಲ್ ಇಂಗ್ರೀಡಿಯೆಂಟ್ಸಲ್ಲಿ. So this is how it looks. So must try. So ಇವತ್ತು ನೆಕ್ಸ್ಟ್ ಡೇ ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಹಬ್ಬಕ್ಕೆ ಹೆಂಗೆ ನಾವು ಬೇವು ಬೆಲ್ಲ ತಿಂತೀವಿ, ಅದೇ ಥರ ನಮ್ಮ ಜೀವನದಲ್ಲಿ ಏನೇ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದರೂ, ಏನೇ ಕಷ್ಟ ಸುಖ ಏನೇ ಬಂದರೂ ಎಲ್ಲನೂ ಈಕ್ವಲ್ ಆಗಿ ಫೇಸ್ ಮಾಡೋಣ ಅಂತ ಹೇಳ್ತಾ, ಈ ವರ್ಷ ನೀವೇನೇನು ಅಂದ್ಕೊಂಡಿದ್ದೀರಾ ಎಲ್ಲ ಆಗಲಿ ಅಂತ ಹೇಳ್ತಾ, ಯುಗಾದಿ ಹಬ್ಬದ ಊಟ special. So thank you for watching. Stay tuned.